ಕೈ ಕಟ್ಟಾಕು ಕಟ್ಟಾಕು ಕಟ್ಟಾಕು.
ಸರಿಯಾಗಿ ಕಟ್ರಿ ಅವನ್ನ. ಏಯ್
ಏನಾಯ್ತು? ಈ ಟ್ರೀಟ್ಮೆಂಟಿಂದ ಏನಾದ್ರು ಪ್ರಯೋಜನ ಆಯ್ತಾ? ಏನಾದರೂ ಬಾಯ್ ಬಿಟ್ನಾ?
ಬೆಳಗಾಗೋ ಅಷ್ಟರಲ್ಲಿ ಇವನ್ ಬಾಯಿನ ನಾನು ಬಿಡಿಸ್ತೀನಿ ಮೇಡಮ್, ನೀವು ಹೊರಡಿ.
ಹಾಂ ಸರಿ, ಹೊಡೆದು ಸಾಯಿಸ್ಬೇಡಿ. ನಾಳೆ ಕರ್ಕೊಂಡು ಬನ್ನಿ ಅಲ್ಲಿಗೆ.
Yes madam.
ಏಯ್ ಬಾಯ್ ಬಿಡ.
ಏ ಹೇಳೋ, ನಿಜ ಹೇಳೋ.
ಏಯ್ ಹೇಳೋ, ಬಾಯ್ ಬಿಡಲ್ಲ ಅಲ್ವಾ?
ಹ್ಮ್, ಹೇಳಲ್ವಾ?
ಏಯ್ ಬಿಡ ಬಾಯಿ.
ನಿಜ ಬೊಗಳೋವರೆಗೂ ನಾಯಿಗೆ ಹೊಡೆದಂಗೆ ಹೊಡಿತೀವಿ.
ಏಯ್ ಹೇಗ್ ಬಾಯ್ ಬಿಡಿಸ್ತೀನಿ ನೋಡ್ತಾ ಇರು.
ಲೇ, ನಿನ್ನ ಸಾಯಿಸೋದೇ ಅವರದ್ದು ಪ್ಲ್ಯಾನ್. ಮರ್ಯಾದೆಯಿಂದ ನೀನು ಒಪ್ಕೊಂಡ್ರೆ ಸರಿ.
ಬಿಡಲ್ಲ ಕಣೋ, ಸಾಯಿಸ್ತೀನಿ.
ಏಯ್ ಹೇಳೋ, ಸಾಯಿಸ್ಬಿಡ್ತೀವಿ ಇಲ್ಲ ಅಂದ್ರೆ ನಿನ್ನ.
ಹೇಳಲೇ.
ಹೇಳೋ, ಬಾಯ್ ಬಿಡಲೇ. ಏಯ್ ಕೊಬ್ಬು ನಿನ್ಗೆ, ಬಿಡ ಬಾಯಿ. ಏಯ್ ಹೇಳೋ, ಇವತ್ ನೀನ್ ಹೇಳಿಲ್ಲ ಅಂದ್ರೆ ಬಿಡೋದೇ ಇಲ್ಲ. ಹೇಳ, ಬಿಡ ಬಾಯಿ.
ನಿನ್ನನ್ನು ಇವಾಗ ಹೆಂಗೆ ಬಾಯಿ ಬಿಡಿಸ್ತೀನಿ ಅಂತ ನೋಡ್ತಾ ಇರು. ಆ ಹೇಳೋ, ಹೇಳಲೇ, ಹೇಳೋ, ನೀನೇ ಅಲ್ವೇನ ಸಾಯಿಸಿದ್ದು? ಹೇಳೋ ಹೇಳೋ, ಬಾಯ್ ಬಿಡು, ಹೇಳಲೇ, ಬಾಯ್ ಬಿಡಲೇ, ಮರ್ಯಾದೆಯಾಗೆ ನಿಜ ಬಾಯ್ ಬಿಡು. ನಿಸಾರ್ ಸಾರ್ ಏನಾದ್ರೂ ಬಂದ್ರು ಅಂತಂದ್ರೆ ನಿನ್ಗೊಂದು ಕತಿ ಕಾಣಿಸ್ತಾರೆ, ನಿನ್ನ ನೇಣು ಹಾಕ್ಬಿಡ್ತಾರೆ, ನೋಡ್ತಾ ಇರೋ. ಹೇಳಲೇ, ಬಾಯ್ ಬಿಡಲೇ, ಹೇಳೋ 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 ಹೇಳಲೇ, ಬಾಯ್ ಬಿಡ.
ನಿಲ್ಸೆ ನಿಲ್ಸೋ.
ಸರ್, ನಿಸಾರ್ ಸರ್ ಹೇಳಿದ್ದಾರೆ ಸರ್, ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಹೇಗಾದರೂ ಮಾಡಿ ಬಾಯ್ ಬಿಡಿಸ್ಬೇಕು ಅಂತ.
ಹಿಂಗ ನಿಜ ಬಿಡಿಸೋದು? ಗಂಡು ಬಿಚ್ಚಯ್ಯ.
ಸರ್.
ಬೆಳಗ್ಗೆ ಇವನ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು.
ಎದ್ದೇಳಲೇ, ಬಾರಲೇ, ಬಾ ಬಾರಲೇ. ಹತ್ತೋ ಹತ್ತೋ ಹತ್ತು ಗಾಡಿ ಹತ್ತೋ ಹತ್ತೋ.
ಹತ್ತೋ ಗಾಡಿನ.
ಏ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನೆ, ಹಿಡೀರಿ ಅವನನ್ನ, ಹಿಡ್ಕೊಳ್ಳಿ, ಬಿಡ್ಬೇಡಿ, ತಪ್ಪಿಸ್ಕೊಳ್ಳೋಕೆ ಬಿಡ್ಬೇಡಿ, ಹಿಡ್ಕೊಳ್ರಿ ಬೇಗ ಹೋಗಿ.
ಹಿಡೀರಿ ಅವನನ್ನ, ಬಿಡಬೇಡಿ. ಏಯ್ ಏಯ್ ಏಯ್, ನನ್ ಮಾತು ಕೇಳೋ. ಏಯ್
ಏಯ್ ನಿಂತ್ಕೊಳ್ಳೋ, ಓಡ್ಬೇಡ.
ಓಡ್ಬೇಡ, ನಿಂತ್ಕೊ ಸುಮ್ನೆ, ತಪ್ಸ್ಕೊಳಕ್ ಹೋಗ್ಬೇಡ.
ಏಯ್ ನಿನ್ಗೆ ಹೇಳ್ತಾ ಇರೋದು, ನಿಂತ್ಕೋ, ಓಡ್ಬೇಡ ಅಂತ ಹೇಳ್ತಾ ಇಲ್ವಾ?
ನಿನ್ಗೆ ಹೇಳ್ತಾ ಇರೋದು ನಿಂತ್ಕೋ.
ಏಯ್ ನಿಂತ್ಕೊಳ್ಳೋ, ನಿಂತ್ಕೊಳ್ಳಲೇ.
ಹಲೋ, ನಾನು ಮತ್ತೆ ಮಾಡ್ತೀನಿ.
ಯಾವ ಬಿದ್ನಲ್ಲ ಅವನು. ಅಲ್ಲಿ ನೋಡಿ, ಆ ಕಡೆ ಹೋಗ್ತಾ ಇದ್ದಾನೆ. ನಾವು ಆ ಕಡೆಯಿಂದ ಹೋಗೋಣ, ಬೇಗ ಬೇಗ.
ಹಾಂ, ಏನಪ್ಪ?
<laughs> ಯಾವಾಗ ಬಂದ್ರಿ?
ಹಾಂ, ಇವಾಗಲೇ ಬಂದಿದ್ದು.
ಹೇಗಿದ್ದೀರಾ?
ಹಾಂ, ಆರಾಮಾಗಿದ್ದೀನಿ.
ಆರಾಮಾಗಿದ್ದೀರಾ?
ಸ್ವಲ್ಪ ಮಾತಾಡಬೇಕಿತ್ತು.
ಹಾ ಹಾ.
ಕೊಚ್ಚಿಲಿ ಹೊಸ ಬ್ರಾಂಚ್ನ ಸ್ಟಾರ್ಟ್ ಮಾಡಿದ್ದೀನಿ.
ಹಾಗಾದ್ರೆ ನಾವು ಮುಂಚೆ ಥರ ಓಡಾಡ್ತಿರ್ಬೋದು ಅಲ್ವಾ?
ಹಾಂ, ಹೌದೌದು. ಈಗ ಎಲ್ಲಿಗೆ ಹೋಗ್ತಿದ್ದೀರಾ?
ನಾನು ಟೀಚರ್ನ ನೋಡಕ್ ಹೋಗ್ತಾ ಇದ್ದೀನಿ.
ಟೀಚರ್ನ ನೋಡಿದಾಗ ಅವ್ರನ್ನ ಕೇಳಿದೆ ಅಂತೇಳಿ ಮರಿಬೇಡಿ.
ಹಾ ಸರಿ, ಹೇಳ್ತೀನಿ.
ಬರ್ತೀನಿ.
<laughs> ಬೆಳಗ್ ಬೆಳಗ್ಗೆನೆ ಕೆಲಸ ಶುರು ಮಾಡಿದ್ರ?
ಹೆಂಗೋ ಮಳೆ ನಿಲ್ತಲ್ಲ, ಕೆಲಸದವ್ರಿಗೆ ಸಂತೆಗೆ ಹೋಗಕ್ಕೆ ಕೇಳಿ ಬಾಳೆ ಗಿಡಗಳನ್ನ ತಗೊಂಡ್ ಬಾ ಅಂತ ಹೇಳ್ಬೇಕು.
ಹೌದೌದು, ನನಗೂ ಬೇಕಿತ್ತು.
ಅಪ್ಪ, ಅಪ್ಪ,
ಹಾ ಹೇಳು ಮಗಳೇ, ಕಾಲು ಹುಷಾರು, ಜಾರತ್ತೆ. ಹಾ ನಿಧಾನ ನಿಧಾನ.
ಅಪ್ಪ, ಅಪ್ಪ ನನಗ್ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಿ ತಾನೆ?
ಹಾ
ಇವಾಗ ಏನಕ್ಕಮ್ಮ ದುಡ್ಡು ನಿನಗೆ?
ನಾಳೆ ಜಾರ್ಜ್ದು ಹುಟ್ಟಿದಬ್ಬ ಇದೆ, ಏನಾದ್ರೂ ತಗೊಳ್ಳೋಣ ಅಂತ.
ಆ ಹಾ,
ನೀನು ಮನೆಗೆ ಹೋಗಮ್ಮ, ನಾನು ಬಂದು ಕೊಡ್ತೀನಿ.
ನೀವ್ ಇವಾಗ್ಲೇ ಬರ್ತೀರಾ?
ಹಾ
ನಾನು ಅಪ್ಪನ ಕರ್ಕೊಂಡು ಬರ್ತೀನಿ, ಆಮೇಲೆ ಜೊತೆಗೆ ಹೋಗಿ ತಗೊಂಡ್ ಬರೋಣ.
ಏನು ಬೇಡ, ನಾನು ಒಬ್ಳೇ ಹೋಗಿ ತಗೋತೀನಿ. ಅದು ಸರ್ಪ್ರೈಸ್ ಗಿಫ್ಟ್. ಬೇಗ ಬನ್ನಿ ಅಪ್ಪ, ಮರಿಬೇಡಿ.
ನೀನು ಅವನಿಗೋಸ್ಕರ ಏನ್ ಗಿಫ್ಟ್ ಅಮ್ಮ ತಗೋತೀಯಾ?
ಅದನ್ನ ನಾನು ಕೊಟ್ಟಾದ್ಮೇಲೆ ನೋಡಿ. ಈಗ ಆರಾಮಾಗಿ ಗಾಡಿ ಓಡಿಸಿ.
ಹ್ಮ್, ಆಯ್ತು ಆಯ್ತು.
ತುಂಬಾ ಕೇಳ್ಬೇಡಿ ಜಯಣ್ಣ.
<laughs>
ಗಾಡಿನ ಇಲ್ಲೇ ನಿಲ್ಸಿ.
ನಾನು ಇಲ್ಲೇ ಕಾಯಿಲಾ ಇಲ್ಲ ಹೋಗ್ಲಾ?
ಇಲ್ಲ, ನೀವು ಹೋಗ್ ಬನ್ನಿ.
ಆಯ್ತು ಸರಿ.
ಏನು ಬೇಕು?
ಫೋನು ಯಾವ್ಯಾವ ಮಾಡೆಲಲ್ಲಿದೆ?
ಎಲ್ಲ ಮಾಡಲ್ಲೂ ಇದೆ. ಇದು ಹೊಸ ಮಾಡೆಲ್.
ಇದು ಬೇಡ. ಅದು
ಹಾಂ, ಇದು ಒಳ್ಳೆ ಮಾಡಲ್ಲೇ.
ಇದ್ರ ರೇಟ್ ಎಷ್ಟು?
Sixteen thousand rupees.
ಹ್ಮ್ sixteen thousand?
ಇದು ಸ್ವಲ್ಪ ಕಡಿಮೆ, ಫೀಚರ್ಸು ಚೆನ್ನಾಗಿದೆ.
ಆ ತೋರಿಸಿ ಅದನ್ನ.
ಇದು ಚೆನ್ನಾಗಿ ಸೇಲ್ ಆಗ್ತಿರೋ ಫೋನ್ ಮೇಡಮ್.
ಹಾಗಾದ್ರೆ ಇದನ್ನೇ ಕೊಡಿ.
ಓಕೆ.
ಜಾರ್ಜ್, ಜಾರ್ಜ್,
ಮಲ್ಗಕ್ಕೂ ಬಿಡಲ್ವಲ್ಲ ಇವಳು.
ಜಾರ್ಜ್, ಎದ್ದೇಳು ಪ್ಲೀಸ್, ಎದ್ದೇಳು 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 ಅಂದೆ ತಾನೆ.
ಛೆ.
Happy birthday ತಗೋ
ಓಹ್, ಏನಿದು?
ನಿನ್ನ ಡಬ್ಬ ಫೋನ್ ಎಸ್ದು ಇದನ್ ಯೂಸ್ ಮಾಡು.
ಓ ಸರಿ, ನೀನು ಹೇಗೆ ತಗೊಂಡ?
ಹ್ಮ್, ಅದೆಲ್ಲ ನೀನ್ ಕೇಳ್ಬೇಡ. ಮೊದ್ಲು ಎದ್ದು ಸ್ನಾನ ಮಾಡ್ಕೊಂಡ್ ಬಾ. ಹುಟ್ಟಿದಬ್ಬ ತಾನೆ, ಚರ್ಚಿಗೆ ಹೋಗಲ್ವಾ?
ಹೋಗೆ.
ಅಯ್ಯೋ, ಇಷ್ಟು ಬೇಗ ಬಂದ್ಬಿಟ್ಯಾ?
ಹ್ಞೂ ಎದಳ. ಸರಿ, ನೀನು ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ?
ಬರ್ಡೇ ಬಾಯ್ ಏನಾದ್ರೂ ಸ್ಪೆಷಲ್ ಆಗಿ ಬೇಡ್ಕೋತಾರೆ ಅಂತ ಬರ್ಲಿಲ್ಲ.
ಹ್ಞೂ ಬಾ ಬಾ. ನಾನಿಲ್ಲಿ ಬಂದು ಏನೇ ಬೇಡ್ಕೊಂಡ್ರು ಅವ್ರು ನನಗೆ ಅದನ್ನು ಕೊಟ್ಬಿಡ್ತಾರೆ.
ಅಂಥದ್ ಏನ್ ಸರ್ ಕೇಳ್ಕೊಂಡ್ರಿ?
ಹಾಂ, ಅದು ನಡೆದ್ಮೇಲೆ ಹೇಳ್ತೀನಿ.